ದಲಿತ್, ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಕ್ರಿಶ್ಚಿಯನ್ ಎಲ್ಲ, ಹಿಂದೂ, ಮುಸ್ಲಿಂ ಎಲ್ಲ, ಸಿಖ್, ಕ್ರಿಶ್ಚಿಯನ್ಸ್ ಎಲ್ಲ ಮೈನಾರಿಟೀಸ್, ಎಲ್ಲ ಜಾತಿ ಜನಾಂಗದವ್ರಿಗೆ ಸರಿಯಾಗಿ ಒಂದು ಕಡೆ ಕರೆಕ್ಟಾಗಿ ಕರ್ಕೊಂಡು ಹೋಗ್ಬೇಕು ಅಂದ್ರೆ Constitution of India is the right ಪುಸ್ತಕ.
If you are running this country and if you don't know the constitution, probably you will spoil the country. ಬಹುಶಃ ನಮ್ಮ ರಾಜಕಾರಣಿಗಳು, ನಮ್ಮ ಕಾರ್ಪೊರೇಟರ್ಗಳು, ನಮ್ಮ MLAಗಳು, MPಗಳು ಈ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಸರಿಯಾಗಿ ಓದಲಿಲ್ಲ ಅಂದ್ರೆ ಅವರು ದೇಶ ಸರಿಯಾಗಿ ನಡ್ಸೋಕೆ ಆಗೋದಿಲ್ಲ. ಬಟ್ that doesn't mean ಅವರು ಮಾತ್ರ ಓದಬೇಕು. Every citizen of India should have a copy of the Constitution of India in their house. ಮನೆಯಲ್ಲಿ ಇಟ್ಕೊಂಡ್ರೆ, ಯಾಕಂದ್ರೆ ನೀವೆಲ್ಲ ಪ್ರಜೆಗಳು and you are the most powerful person because you are deciding ನನ್ನ ಕಾರ್ಪೊರೇಟರ್ ಯಾರಾಗಬೇಕು, ನನ್ನ MLA ಯಾರಾಗಬೇಕು, ನನ್ನ MP ಆಗಬೇಕು, ಯಾರಾಗಬೇಕು. ಹೌದಾ ಇಲ್ವೋ? ಎಷ್ಟು ಜನ ವೋಟ್ ಮಾಡಿದ್ದಾರೆ? I see all are not you.
ಈ ಕಾರ್ಯಕ್ರಮಕ್ಕೆ ನಾವು ಸೂಕ್ತವಾದ ವ್ಯಕ್ತಿ ಯಾರು ಅಂತ ನಮ್ಮ ಮ್ಯಾನೇಜ್ಮೆಂಟ್ ಇಂದ ನಾವು ಚೀಫ್ ಗೆಸ್ಟ್ ಆಯ್ಕೆ ಮಾಡಬೇಕು ಅಂತ ಸುಮಾರು ಚರ್ಚೆಗಳಾದಲ್ಲಿ ಭಾಸ್ಕರ್ ರಾವ್ ಸರ್ ಈ ಕಾರ್ಯಕ್ರಮಕ್ಕೆ ಸೂಕ್ತ ಅಂತ ಅನ್ಸಿ ನಾವು ಸರ್ನ ಆತ್ಮೀಯವಾಗಿ ಇನ್ವೈಟ್ ಮಾಡಿದ್ವಿ. ಬಟ್ ಸರ್ ಬಿಸಿ ಇದ್ರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬರ್ತೀನಿ. ಸರ್ ಏನ್ ಹೇಳಿದ್ರು ಅಂದ್ರೆ, ಬೇರೆ ಬೇರೆ ತುಂಬಾ ಸಮಾರಂಭಗಳನ್ನ ಭಾಗವಹಿಸಿದ್ದೀನಿ, ಬಟ್ ಕಣ್ಣಿನ ಆಸ್ಪತ್ರೆಯಲ್ಲಿ ನಾನು ಬಂದು ಭಾಗವಹಿಸ್ಬೇಕು ಅನ್ನೋದು ತುಂಬಾ ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದಾರೆ ನಾಗೇಂದ್ರ, ಮಾಡಿ ನಾನು ಖಂಡಿತ ಬರ್ತೀನಿ. 5ರಿಂದ 10 ನಿಮಿಷ ಆ ಕಡೆ ಆಗ್ಬೋದು, ಬಟ್ ನಾನು ಖಂಡಿತವಾಗಿ ನಿಮ್ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತೀನಿ ಅಂತ ಹೇಳಿದ್ರು. ಸೊ ನಮ್ಮ ವೈದ್ಯರ ತಂಡದಿಂದ ಹಾಗೂ ನಮ್ಮ ಮ್ಯಾನೇಜ್ಮೆಂಟ್ ವತಿಯಿಂದ ನಮ್ಮ ಭಾಸ್ಕರ್ ರಾವ್ ಸರ್ ಅವರಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ.
ದಿನ ನಾವು ನಮ್ಮ ರಾಜ್ಯದ, ನಮ್ಮ ದೇಶದ 76ನೇ ಗಣರಾಜ್ಯೋತ್ಸವ ದಿನ ಆಚರಿಸ್ತಾ ಇದ್ದೀವಿ. ಈ ದಿನ ಮಾನ್ಯ ಅಂಬೇಡ್ಕರ್ ಹಾಗೂ ಅವ್ರದ ಮಹಾ ತಂಡದ ಎಲ್ಲರೂ ಸೇರಿ ಕೊಟ್ಟಿರುವಂಥ ಸಂವಿಧಾನವನ್ನು ಅನುಷ್ಠಾನಕ್ಕೆ ಬಂದಿರುವಂಥ ದಿನ. ಸಂವಿಧಾನ ನಮಗೆ ನಮ್ಮ ಹಕ್ಕು ಹಾಗೂ ಜವಾಬ್ದಾರಿಗಳು ಹಾಗೂ ದೇಶ ಯಾವ ರೀತಿ ನಡೆಸಬೇಕು ಅನ್ನೋದ್ರ ಬಗ್ಗೆ ಒಂದು ಮಾರ್ಗಸೂಚಿಯಾಗಿ ಇರುತ್ತೆ. ಭಾಳ ಹಿಂದೆ ನಾನಿ ಪಾಲ್ಕಿವಾಲ ಎಂಬುವರು ಏನಂತ ಹೇಳಿದ್ರೆ, "It is our legal and moral compass" ಅಂತ. ಭಾರತದ ಎಲ್ಲ ಪ್ರಜೆಗಳನ್ನು ಜೋಡಿಸುವಂಥ ಪುಸ್ತಕ ನಮ್ಮ ಸಂವಿಧಾನ, ಅವರ್ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ. ಇವತ್ತು ವಾಸನ್ I care ವತಿಯಿಂದ ಶ್ರೀ ನಾಗೇಂದ್ರ ಅವರು ಮತ್ತು doctor Syed and doctor Adarsh ಎಲ್ಲರೂ ಸೇರಿ ಮತ್ತು ಎಲ್ಲ ತಂಡದವರೆಲ್ಲ ಸೇರಿ ಇವತ್ತು ಗಣರಾಜ್ಯೋತ್ಸವ ಈ ಒಂದು ವಾಸನ್ I care hospital ಮಾಡ್ತಿರೋದು ನಿಜವಾಗ್ಲೂ ಶ್ಲಾಘನೀಯ. ಮತ್ತು ದೇಶಭಕ್ತಿ ಬಗ್ಗೆ, ದೇಶದ ಪ್ರೇಮದ ಬಗ್ಗೆ ಅವರು ಒಂದು ಮಳಿಗೆ ಅಂಗಡಿ, ಮಳಿಗೆ ಇದ್ದರೂ ಸಹ ಅವರು ಒಂದು ಆಚರಣೆ ಮಾಡಿದ್ದಾರೆ. ಇದಕ್ಕೆ ಅವರಿಗೆ ನಾನು ಅಭಿನಂದಿಸ್ತೀನಿ ಹಾಗೂ ನನ್ನನ್ನು ಕರೆದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಕೊಟ್ಟದಕ್ಕೆ ಅವರಿಗೆ ಧನ್ಯವಾದ ಅರ್ಪಿಸ್ತೀನಿ.
ಸರ್, ಈಗಿನ ಜನ್ರೇಷನ್ ಮಕ್ಕಳಿಗೆ ಏನು ಹೇಳ್ತೀರಾ ಸರ್? ಈಗಿನ ಜನ್ರೇಷನ್ ಮಕ್ಕಳಿಗೆ ಏನು?
ಈಗಿನ ಜನ್ರೇಷನ್ ಮಕ್ಕಳು ಏನಂದರೆ, ಅವರು ಶಾಲೆಯಲ್ಲಿರುವಾಗ ಸ್ಕೌಟ್ಸ್ ಮತ್ತು NCC join ಮಾಡಬೇಕು. ಮತ್ತು ಶಾಲೆಯಲ್ಲಿ ಕೂಡ ಬರೀ ನಾಲೆಡ್ಜ್ ಇಂಪಾರ್ಟಿಂಗ್ ಸೆಂಟರ್ಸ್ ಅಲ್ಲಿ ಇಲ್ಲದೆ ಅವ್ರಿಗೆ ದೇಶ ಪ್ರೇಮ, ದೇಶಭಕ್ತಿ ಹಾಗೂ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಅರಿವು ಕೊಡಬೇಕಾಗಿರೋದು ಭಾಳ ಮುಖ್ಯ. Every school should publish fundamental duties ಅವರ ಸ್ಕೂಲಲ್ಲಿ ಮತ್ತು ಎಲ್ಲ ಅಂಗಡಿಲಿ ಕೂಡ ಮತ್ತೆಲ್ಲ ಕೂಡ ನಾನು ನಾಗೇಂದ್ರ ಕೂಡ ನಾನು ಒಂದು ಸಲಹೆ ಕೊಟ್ಟಿದ್ದೀನಿ. ಫಂಡಮೆಂಟಲ್ ಡ್ಯೂಟೀಸ್, ನಮ್ಮ ಮೂಲಭೂತ ಕರ್ತವ್ಯಗಳು, ಅದ್ರ ಬಗ್ಗೆ ಕೂಡ ಅವರು ಮೆನ್ಷನ್ ಮಾಡಬೇಕು ಅಂತ. ಮಕ್ಕಳು ಅವ್ರ ಜೀವನದಲ್ಲಿ ಕನಿಷ್ಠ 5 ವರ್ಷ ಆದರೂ ಮಿಲಿಟ್ರಿಲಿ ಅವರು ಸೇವೆ ಮಾಡಬೇಕಾಗಿರೋದು ಭಾಳ ಅಗತ್ಯ. ಕೇಂದ್ರ ಸರ್ಕಾರದ ಅನುಕೂಲ ಕೂಡ ಇದೆ that short service ಕಮಿಷನಲ್ಲಿ ಅವ್ರು ಕೆಲಸ ಮಾಡ್ಬೋದು ಅಂತ. ಸೊ ಎಲ್ಲ ಮಕ್ಳಿಗೂ ಒಂದು ಸರ್ತಿ ಜೀವನದಲ್ಲಿ ಯೂನಿಫಾರ್ಮ್ ಹಾಕಬೇಕಾಗಿರೋದು ಭಾಳ ಮುಖ್ಯ. Thank you.
Thank you sir, thank you.